ಹೊರಗೆ ಬಿಡಲ್ಲ ನೀವು, ಅಂದರೆ ಟೈಮ್ ಇರುತ್ತೆ.
ಬೆಳಗ್ಗೆ ಹೊತ್ತಷ್ಟೇ ಒಂದು 1 ಅವರ್.
ಬೆಳಗ್ಗೆ ಅಷ್ಟೇನಾ? ದಾಲ್ಮೀಯ ಘಾಟ್ ಅಂದರೆ ಏನೋ ಅಂದ್ಕೊಂಡೆ, ಬಟ್ ಒಳಗಡೆ ತುಂಬ ಚೆನ್ನಾಗೇ ಇದೆ.
ಇದೆಲ್ಲ ಶೇಷಣ್ಣರೇ ಕೊಡಿಸಿದ್ದವೆಲ್ಲ. ಶೇಷಣ್ಣ ಒಂದು 50 60.
ಅದಾವ್ರಿ ಒಂದು 50 60.
ಎರಡು ಯಾಟಿನಾ?
ಎರಡು ಯಾಟಿನ.
ಓಕೆ. ಶ್ರೀ ಜಗನ್ನಾಥ್ ದಾಲ್ಮಿಯಾ ಇವರನ್ನ ಕಟ್ಸಿದ್ನ ಘಾಟ್.
ಹೌದೌದು, ಬಳೆ ಅಂಗಡಿ ವ್ಯಾಪಾರಿ.
ಓ, ಇವ್ರಿಬ್ರು ಗಂಡ ಹೆಂಡತಿ. ಓಕೆ ಓಕೆ.
ಎಸ್ ಎಸ್,
ಇವರು ನಿಮ್ಮ ಮಾವನ?
ನಮ್ಮ ಮೊದಲು
ಇಲ್ಲಿ ಕೆಲಸ ಮಾಡ್ತಿದ್ರು ಫಸ್ಟ್.
ಮೊದಲು ಇಲ್ಲಿ.
ಒಂದು 30 ವರ್ಷದಿಂದ ಅವರೇ ಮಾಡಿದ್ರು.
ಇವೇ ಕಟ್ಟಿಗೆನಾ ಯೂಸ್ ಮಾಡೋದು ಸುಡೋಕ್ಕೆ?
ಹೌದು. ದಾಲ್ಮಿಯ ಘಾಟ್.
ಘಾಟಲ್ಲೂ ಸಹ ಒಂದು ಒಳ್ಳೆ ವ್ಯೂ ಇದೆ ಇಲ್ಲಿ, ಸಖತ್ತಾಗೆ ಕಾಣ್ತಿದೆ ಇಲ್ಲಿ. ಬೇಡ ಅಂತ ಅಂದೆ, ಬರಲ್ಲ ಅಂತ, ಬಟ್ ಯಾವತ್ತಿದ್ರೂ ಇದೆಲ್ಲ ಅಕ್ಸೆಪ್ಟ್ ಮಾಡಲೇಬೇಕಲ್ವ ನಾವೆಲ್ಲ. ಸೊ ಇದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ಯಾರು?
ಇದು ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ.
ಓಕೆ, ಇಲ್ಲೇ ಮಾಡ್ತಾರಾ?
ಹಾಂ, ಒಳಗಡೆ ಮಾಡ್ತಾರೆ.
3 ದಿನದಲ್ಲಿ 5 ದಿನದಲ್ಲಿ ಅವ್ರ ಮನೆಯವ್ರು ಬಂದು
ಕಾಗಿ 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 ಪಿಂಡಾಡ ಜಾಗ.
ಅನ್ನ ಗಿನ್ನ ಬೇಸ್ತಾರೆ.
ಓಕೆ, ಇದು ಆ್ಯಕ್ಚುಲಿ ಘಾಟ್ ಅಂತ ಫೀಲ್ ಬರೋದೇ ಇಲ್ಲ ಇಲ್ಲಿ ಬಂದರೆ ಅಲ್ವಾ?
ರಸ್ತೆ ಹೋಗುವಾಗ ಬಸ್ ಪಲ್ಟಿ ಹೊಡಿತಂದ್ರೆ ಆ ಜಾಗಕ್ಕೆ ಯಾರು ಅಡ್ಡಾಡಲ್ವಾ? ಮನಸ್ಸಿನಂತೆ ಮಹಾದೇವ. ಕಟಗಿ ಲಾಟ್ ಮೇನ್ ದಾಲ್ಮಿಯ ಘಾಟಿ ಕಟಗಿ ಲಾಟ್ ಇದು ನೋಡಿ.
ಓಕೆ, ಮೇನಿವೆ. ದೊಡ್ಡ ಅರಮನೆದು ಬೀಗ ಓಪನ್ ಆಗ್ತಿದೆ. ಈ ಅರಮನೆ ಯಾರೂ ತೋರಿಸಿರೋಕ್ಕಿಲ್ಲ, ಸೊ ಡಿಫ್ರೆಂಟಾಗಿರಲಿ ಅಂತೇಳಿ ಇದು ಒಂದು ತೋರಿಸ್ತೀನಿ.
ಅವ್ರು ನಮ್ಮ ಬ್ರದರ್, ಅವರು ಇವರೇ ನೋಡ್ರಿ, ನಮ್ಮ ಬ್ರದರ್ ಅವರು. ನಮ್ಮ ಬ್ರದರ್.
ಬರ್ರಿ,
ಇವ್ರು ನಿಮ್ಮ ಬ್ರದರಾ?
ಹಾಂ, ಅವರೇ, ನಾವು ಇಬ್ಬರು
ನಮಸ್ಕಾರ.
ಹಿಂಗೆ.
ಓಕೆ, ನೀವಿಬ್ಬರೇ ನಾನು ನೋಡ್ಕೊಳೋದಿಲ್ಲಿ.
ಹ್ಞೂ,
ಪಾರಿವಾಳ ಇದಾವ ಇಲ್ಲಿ? ಓಕೆ.
ಈ ಕಡೆ ಇದೆ, ಅವ್ರು ಒಳಗಡೆ ಇದೆ.
ಹ್ಞೂ ಹ್ಞೂ ಹೊರಗೆ ಬಿಡಲ್ಲ ನೀವು, ಅಂದರೆ ಟೈಮ್ ಇರುತ್ತೆ.
ಬೆಳಗ್ಗೆ ಹೊತ್ತಷ್ಟೇ ಒಂದು 1 ಅವರ್ ಬೆಳಗ್ಗೆ ಸಂಜೆ ಬಿಡಲ್ಲ, ಬೆಳಗ್ಗೆ.
ಬೆಳಗ್ಗೆ ಅಷ್ಟೇನಾ, ಸಂಜೆ ಬಿಡಲ್ಲ? ಹ್ಞೂ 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 ಹ್ಞೂ
ಯಾಕ ಬಸಣ್ಣ ಬರ್ತದ, ಬಸಣ್ಣ ಬಂದ.
ಎಲ್ಲ ಇಲ್ಲೇ ಪಕ್ಷಿಧಾಮ ಇದ್ದಂಗಿದೆ ಇಲ್ಲೇ.
ಹ್ಞೂ, ಇದೆಲ್ಲ ಶೇಷಣ್ಣರೇ ಕೊಡಿಸಿದ್ದವೆಲ್ಲ.
ದಾಲ್ಮೀಯ ಘಾಟ್ ಅಂದರೆ ಏನೋ ಅಂದ್ಕೊಂಡೆ, ಬಟ್ ಒಳಗಡೆ ತುಂಬ ಚೆನ್ನಾಗೇ ಇದೆ.
ಶೇಷಣ್ಣರೇ ಮಾಡಿಸೋದು ಅದನ್ನ ಪೂರ.
ಇದ್ಯಾವ ಪಕ್ಷಿ ಇದು? ಗಿಳಿನಾ?
ಒಂಥರ ಗುಬ್ಬಿ ಟೈಪ್ ಅವೆಲ್ಲ.
ಇದ್ರ ಒಬ್ಬಿ ಟೈಪ್ ಅವು ಇದ್ರ ಬರ್ತಾವಲ್ಲ.
ಗಿಣಿ ಇದ್ರಾಗೆ ನೋಡಿ,
ಗಿಳಿ ಕೂಡ ಇದ್ದಾವೆ.
ಒಳಗೆ.
ಓ, ಒಳಗಿದ್ದಾವೆ.
ಹ್ಞೂ,
ಬೇರೆ ಇದೆ ಒಂದೊಂದು ಬಾಕ್ಸಲ್ಲಿ ಏನು ಎಷ್ಟಿದಾವೆ ಗಿಳಿ ಇದು?
ಹಾಂ, ಇವು ಎರಡು ಅಷ್ಟೇ. ಇವು ಸ್ವಲ್ಪ, ಅವನು ಸ್ವಲ್ಪ.
ಹ್ಞೂ ಹ್ಞೂ
ಇದು ಆಫೀಸ್ ಅಂತ
ಇದೊಂದು ಕಡೆಗೆ ಗೋಡೌನು, ಇದು ಆಫೀಸ್ ರೂಮು.
ಹ್ಞೂ ಹ್ಞೂ ನೋಡಿ, ಇಲ್ಲೂ ಕೂಡ ಆಫೀಸ್ ರೂಮ್ ಇದೆ. ಎಲ್ಲರೂ ಕುತ್ಕೊಂತಾರೆ ಆಫೀಸ್ ರೂಮಲ್ಲಿ.
ಓಪನ್.
ಅಲ್ಲ, ಇಲ್ಲಿ ಬನ್ನಿ, ಇದನ್ನು ಮಿಸ್ ಮಾಡೋಣ.
ಇಲ್ಲೂ ಇದಾವೆ. ಟೋಟ್ಲ್ ಎಷ್ಟಿದೆ ನಿಮ್ಮ ಹತ್ರ ಪಾರಿವಾಳ?
ಒಂದು 50 60.
ಅದಾವ್ರಿ ಒಂದು 50 60.
ಕೋಳಿ.
ಓ, ಕೋಳಿ ಕೂಡ ಇದಾವ. ಹುಂಜ, ಹುಂಜ ಯಾಟಿ, ಎರಡು ಯಾಟಿನಾ?
ಇದೊಂದು, ಇದೊಂದು ಹುಂಜಲ್ಲ, ಯಾಟಿಗಳು ಎರಡು. ಹ್ಞೂ, ಎರಡು ಯಾಟಿನೇ.
Okay okay.
ಮೊದಲು ಮೀನು ಇದ್ದಾರೆ ಅವ್ರು ಸರ್. ಇಲ್ಲಿ ಈ ಥರ ನೋಡಿ, ಕಡೆ ಫೋಟೋ ಇದೆ ಪರ್ಸನ್. ಬರ ಒಳಗೆ ಬರ್ರಿ. ಇವರು ಮೇನ್ ಅಂದರೆ ನಮ್ಮ ಮಾವರವರು.
ಇವರಾ?
ಅವರೆಲ್ಲ ಬಳೆ ಅಂಗಡಿ ಅಂದ್ರಲ್ಲ, ಅವ್ರ ಕಡೆ ಅವರು.
ಓಕೆ, ಇವರನ್ನ ಕಟ್ಸಿದ್ದು.
ಹಾಂ ಹಾಂ.
ಅವರು ಇವರೆಲ್ಲ. ಹಾಂ, ಅಜ್ಜ ಅಜ್ಜಿ.
ಯಾರು ದಾಲ್ಮಿಯ ಘಾಟ್ ರೈತ.
ಹ್ಞೂ ಆಯ್ತು ಸರ್.
ಆಯ್ತು. ಹಾಂ,
ಯಾರು ಲೇಟ್ ಶ್ರೀ ಜಗನ್ನಾಥ್ ದಾಲ್ಮಿಯಾ ಇವರನ್ನ ಕಟ್ಸಿದ್ನ ಘಾಟ್.
ಹೌದೌದು, ಬಳೆ ಅಂಗಡಿ ವ್ಯಾಪಾರಿ, ತರಕಾರಿ ಮಾರ್ಕೆಟ್ harihara,
ಓಕೆ ಓಕೆ, ಇವರೇ ನೋಡಿ ದಾಲ್ಮಿಯಾ ಘಾಟ್ನ ಕಟ್ಸಿದ್ದು. ಇದೆಲ್ಲ ಆಗೋ ಕಾರಣ ಇವರೇ.
ಹಾಂ
ಎಷ್ಟು ಜನ ಇವ್ರನ್ನ ನೋಡಿದಿರಲ್ಲ ಗೊತ್ತಿಲ್ಲ, ಎಸ್ಪೆಷಲಿ ಹರಿಹರದಲ್ಲಿ ಕೇಳ್ತಿರೋದು ನಾನು. ನೀವೇ ಹರಿಹರದಲ್ಲಿ ಇದ್ದವ್ರಿಗೆ ನಿಮಗೆ ಎಷ್ಟೊಂದು ಜನ ಗೊತ್ತಿಲ್ಲ ನೋಡಿ. ಇವರೇ, ಇವರು ಅವ್ರ ಮನೆಯವರ,
ಬಳೆ ಅಂಗಡಿ ಮಾಲೀಕ್ ಅಂತ.
ಹಾಂ
ಅಮ್ಮ, ಅವರಮ್ಮ,
ಅವ್ರ ಮಿಸ್ಸಸ್
ಅವ್ರ ಅಮ್ಮನಾ?
ಅವ್ರ ಹೆಂಡತಿ, ಗಂಡ ಹೆಂಡತಿ.
ಹೌದು.
ಓ, ಇವ್ರಿಬ್ರು ಗಂಡ ಹೆಂಡತಿ. ಓಕೆ ಓಕೆ, ಇವರು ನಿಮ್ಮ ಮಾವನ?
ಎಸ್ ಎಸ್,
ಇಲ್ಲಿ ಕೆಲಸ ಮಾಡ್ದತ್ರ ಫಸ್ಟ್.
ನಮ್ಮ ಮಾವ ಮೊದಲೇ ಒಂದು 30 ವರ್ಷದಿಂದ ಅವರೇ ಮಾಡಿದ್ದು.
ಮೊದಲು ಇಲ್ಲಿ. ಓಕೆ, ಇದಾದ್ಮೇಲೆ ಫಸ್ಟು ಕೆಲಸ ಮಾಡ್ತಿದ್ದು ಇವರನ್ನ,
ಯಾರು?
ಹಾಂ
ಹಾಂ, ಎಸ್ ಸರ್,
ದಾಲ್ಮಿಯಾ ಘಾಟ್ ಆದಮೇಲೆ ಇವರು.
ಹೌದು
ಎಸ್.
ಹಾಂ
ಓಕೆ ಓಕೆ, ಈಗ ಹಳೆ ಅಂದರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀರಿ.
ಹೌದು ಹೌದು.
ಇಬ್ಬರು ಹಳೆ ಅಂದ್ರೆ ನೀವು? ಓಕೆ, ನೀವಿಬ್ಬರು ಅಣ್ಣ ತಮ್ಮ. ಹ್ಞೂ ಹ್ಞೂ.
ಬನ್ನಿ, ಇದೊಂದು ಸ್ವಲ್ಪ ಕಟ್ಟಿಗೆ ಸ್ಟಾಕ್ ತಗೊಳ್ಳಿ.
ಈ ಕಡೆ
ಇವೇ ಕಟ್ಟಿಗೆನಾ ಯೂಸ್ ಮಾಡೋದು ಸುಡೋಕ್ಕೆ?
ಹೌದು, ಹಾಂ, ದಾಲ್ಮಿಯ ಘಾಟ್.
ಇದೆಲ್ಲ ಕಡಿಯೋದು ಮತ್ತು ಇವೆಲ್ಲ ರೆಡಿ ಮಾಡೋದು?
ಎಲ್ಲ ಮಿಷನ್ ಸರ್. ನಿನ್ನೆ ಮತ್ತು ಹುಳಿ ಏರಿಕೆ ಆಗಿತ್ತಲ್ಲ, ಹಂಗಾಗಿ ಒಳ ಕಟ್ಟಿದ್ವಿ ಎಲ್ಲ.
ಓಕೆ, ಇದೆಲ್ಲ ಹೊರಗಿದ್ದಾವ?
ಹಾಂ, ಹೊರಗಿದ್ದು ಸರ್.
ಓಕೆ, ಇದನ್ನೆಲ್ಲ ಕಟ್ ಮಾಡೋದು ಮಿಷಿನಿಂದನಾ ಏನು?
ಹಾಂ, ಮಿಷನಿಂದ ಮಾಡ್ತೇವೆ.
ಹಾಂ ಮಿಷನ್.
ಆಮೇಲೆ ಹೊಡಿಬೇಕು ಟೈಮಿಗೆ ಕೈಯಲ್ಲಿ ಹೊಡ್ಕೊಂತ.
ಅದನ್ನು ನೀವೇ ಮಾಡ್ಕೊತೀರಾ?
ಹಾಂ.
ಹೌದು ಹೌದು, ನಾವು
ಓಕೆ, ನೀವಿಬ್ಬರೇ ಇಲ್ಲಿ ಫುಲ್ ಮೇಂಟೆನೆನ್ಸ್ ಈಗ. ಹ್ಞೂ ಹ್ಞೂ. Maintain by Navaratna jewellers Harihara, Dalmia Vishrami Ghat. ಘಾಟಲ್ಲೂ ಸಹ ಒಂದು ಒಳ್ಳೆ ವ್ಯೂ ಇದೆ ಇಲ್ಲಿ, ಸಖತ್ತಾಗೆ ಕಾಣ್ತಿದೆ ಇಲ್ಲಿ. ಡಿಫ್ರೆಂಟಾಗಿ ಟ್ರಾವೆಲ್ ಲಾಗ್ಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಟ್ರಾವೆಲ್ ಆಗೋಂತಲೇ ಮಾಡ್ತಾ ಇದ್ದು, ಹರಿಹರನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ನದಿಯೆಲ್ಲ ತೋರಿಸ್ದೆ, ಬ್ರಿಡ್ಜ್ ತೋರಿಸ್ದೆ, ದೇವಸ್ಥಾನ, ಮತ್ತೊಂದು ಹರಿಹರೇಶ್ವರ ದೇವಸ್ಥಾನದ ಹತ್ರ ಇರೋ ಜಾಗ ಎಲ್ಲ ಪ್ರತಿಯೊಂದು ತೋರಿಸ್ದೆ. ಇದು ಆಕಸ್ಮಿಕವಾಗಿ ಬಂದೆ, ಇದು ಸಹ ಒಂದು ಜೀವನದ ಪಾರ್ಟ್ ಅಲ್ವಾ. ಸೊ ಫಸ್ಟ್ ನಾನು ಬೇಡ ಅಂತ ಅಂದೆ, ಬರಲ್ಲ ಅಂತ. ಬಟ್ ಯಾವತ್ತಿದ್ರೂ ಇದೆಲ್ಲ ಅಕ್ಸೆಪ್ಟ್ ಮಾಡಲೇಬೇಕಲ್ವ ನಾವೆಲ್ಲ. ಸೊ ಇದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ಯಾರು ಮಾಡಿದಾರೋ ಮಾಡಿಲ್ವೋ ಗೊತ್ತಿಲ್ಲ, ನನಗೇನೋ ತಪ್ಪೇನಲ್ಲ ಅನಿಸ್ತು, ಸೊ ಮಾಡ್ತಿದ್ದೀನಿ. Let's go. Jagannath Brindavan ಏನಿದು?
ಅದು ತುಳಸಿ ಕಟ್ಟಿ ಅಂತಾರೆ ಅದು.
ಸರ್, ಅದು ಈಗ ತುಳಸಿ ಕಟ್ಟೆ ಮತ್ತು ಅದು
ಓಕೆ
ಶವ ಶವ ಆಗಿರೋದು,
ಹೌದು,
ಓಕೆ, ಹೌದಾ?
ಶವ ಆಗಿರೋದು.
ಯಾರ್ದದು? ಅದೇ ಅವರೇನಾ?
ಅಲ್ಲ ಅಲ್ಲ,
ದಾಲ್ಮಿಯದವ್ರು ಮಾಡಿಲ್ಲ ಅವರು.
ಯಾರನ್ನೂ ಕೊಟ್ಟಿಲ್ಲ ಇಲ್ಲ ಅವರು.
ಹಲೋ.
ಹಾಂ ಹಾಂ ಓಕೆ. ಎಲ್ಲೋದ್ರೂ ಸಹ ಇದ್ದಾನೆ ಅನ್ನೋದಕ್ಕೆ ಇದೆ ಒಂದು ಉದಾಹರಣೆ. ಸ್ಮಶಾನದಲ್ಲೂ ಅವನೇ, ದೇವಸ್ಥಾನದಲ್ಲೂ ಅವನೇ, ಗುಡಿ ಗೋಪುರಗಳಲ್ಲೂ ಅವನೇ.
ಅರ್ಧ ಏನಾಗ್ಯದ.
ಈ ಪ್ರದೇಶದಲ್ಲಿ ಇದು ಭಾರಿ ಲುಕ್ಕಿ.
ಗಂಗಾನಗರ, ಗಂಗಾನಗರ.
ಅದು ಪಿಂಡದಾನ ಕೊಠಡಿ.
ಹೌದು, ಅವನ್ ತಕ್ಕಡಿ, ಅವನ್ ತಕ್ಕಡಿ.
ಹಾ, ಪಿಂಡದಾನ ಕೊಟ್ಟಿದೆ.
ಇದೇನಿದು ಅಂದರೆ?
ಅಂದರೆ ಇಲ್ಲಿ ಇದು ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ.
ಓಕೆ, ಇಲ್ಲಿ ಇಲ್ಲೇ ಮಾಡ್ತಾರಾ?
ಹಾಂ, ಒಳಗಡೆ ಮಾಡ್ತಾರೆ. ಅಲ್ಲಿ ಸ್ಲಿಪ್.
ಪಿಂಡ ಸಂಸ್ಕಾರ ಮಾಡ್ತಾರಲ್ಲ, ಅದೇನಾ ಇಲ್ಲಿ?
ಹಾಂ ಸರ್, ಇದು ಪೂರ ಇದೆ.
ಓಕೆ. ಇದು ಯಾರು ಮಾಡ್ತಾರೆ ಪಿಂಡ ಸಂಸ್ಕಾರ?
ಇಲ್ಲ, ಬ್ರಾಹ್ಮಣ್ಸ್ ಸರ್ ಇದೆಲ್ಲ.
ಓಕೆ,
ಒಬ್ಬೊಬ್ಬರು ಒಂದೊಂಥರ ಇದು ಮಾಡ್ತಾರೆ.
ಬರ್ತಾರ ಅವರು? ಅಂದರೆ ಫ್ಯಾಮಿಲಿ ಕರ್ಕೊಂಬರ್ತಾರಾ ಅಥವಾ ಹೆಂಗೆ?
ಹಾಂ, ಅವರು ಬುಕ್ ಮಾಡ್ಕೊಂಡಾಗ ಅದು ಬ್ರಾಹ್ಮಣ ಮಾಡೋದು. ಅವ್ರು ಯಾವ ಭಟ್ರು ಬುಕ್ ಮಾಡ್ಕೊಂತಾರೆ ಆ ಥರ ಒಂದು ನಾಲ್ಕೈದು ಜನ ಬರ್ತಿದ್ದಾರೆ ಇಲ್ಲಿ ಅವರೆಲ್ಲ.
ಇದು ಬುಕ್ಕಿಂಗ್ ಇದೆನಾ ಇಲ್ಲಿ? ಇದು ಸಹ ಬುಕ್ಕಿಂಗ್ ಇದೆ. ಹ್ಞೂ ಹ್ಞೂ
ಅದು ಶೌಚಾಲಯ ಎರಡು.
ಹ್ಞೂ. ಇದು ಏನಿದು?
ಪಿಂಡ ಇಡುವ ಜಾಗ 3 ದಿನದಲ್ಲಿ 5 ದಿನದಲ್ಲಿ ಅವ್ರ ಮನೆಯವ್ರು ಬಂದು
ಕಾಗಿ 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 ಪಿಂಡಡ ಜಾಗ.
ಓಕೆ, ಇಲ್ಲಿ ಇಡ್ತಾರಾ?
ಹೌದು, ಕಾಗಿ ಪಿಂಡ.
ಮೇಲ್ಗಡೆ ಸರ್, ಮೇಲ್ಗಡೆ ಕಟ್ಟಿಗೆ.
ಅವ್ರ ಅನುಕೂಲ, ಮನೆಯಲ್ಲಿ ಇಡ್ಬೋದು, ಕಡೆಗೆ ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ, ಇದಕ್ ಇಲ್ಲಿ ಇದನ್ ಮಾಡೋರಿಗೆ ಅದು ಕಾಗಿ ಪಿಂಡ.
ಇಲ್ಲ, ಮೂರ್ಸಿದ್ ಮಾಡೋದು.
ಅಂದರೆ ಇಲ್ಲಿ ಮಾಡಿಸಿದವರು ಮಾತ್ರ.
ಹಾಂ,
ಹಾಂ, ಓಕೆ.
ಹೌದು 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 ಹೌದು, ಕಾಗಿ ಪಿಂಡ ಇಡಕ್ಕಿದೆ ಮೇನ್.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ಮಾಡ್ತಾರ ಬಂದು.
ಹೌದು, ಇಲ್ಲ.
ಈಗ ಬೇರೆ ಕಡೆಯಿಂದ ಬಂದಿರ್ತಾರೆ, ಕಾಶಿ ಅನ್ನೋದೊಂದು ಅದಕ್ಕೆ.
ಈಗ ಇನ್ನೂ ಮತ್ತೆ ಇದು ಹಾಕತ್ತಲ್ಲ, ಈಗ ಇದು ಮಾಡ್ತಾರಲ್ಲ, ತುಂಗಾರತಿ ಮಾಡ್ತಾರಲ್ಲ ಇದೆಲ್ಲ.
ಬಚ್ಚಲ, ಲೆಟ್ರಿನ್ ಎಲ್ಲ ಅದಾವ ಒಳಗಡೆ.
ಓಕೆ, ಟಾಯ್ಲೆಟ್ಸ್ ಕೂಡ ಇದೆ ಇಲ್ಲಿ.
ಅದೇನ್ ಬ್ಯಾಡ.
ಸ್ವಚ್ಛತೆ
ಇಲ್ಲಿ ಮೂರ್ಸಿದ್ ಮಾಡೋಕ್ಕೆ ಇದೈತೆ ನೋಡಿ ಸರ್, ಇದು ಒಲಿ ಗಿಲಿ ಎಲ್ಲ ವ್ಯವಸ್ಥೆ ಇದೆ.
ಏನು ಮಾಡೋಕ್ಕೆ ಇದು?
ಇದು ಮೂರ್ಸಿದ್ದು ಪಿಂಡ ಗಿಂಡ ಮಾಡ್ಕೊಳ್ಳೋಕೆ ಒಲಿ ಒಲಿ ವ್ಯವಸ್ಥೆ,
ಓಕೆ, 3 ದಿನದ್ದು ಪಿಂಡ ಇದಕ್ಕೆ ಮಾಡ್ತಾರೆ.
ಅದೇ ಅನ್ನ.
ಅನ್ನ ಗಿನ್ನ ಬೇಯಿಸ್ಕೊಳ್ಳೋಕೆ.
ಓಕೆ, ಎಲ್ಲ ಅಂದರೆ ಇಲ್ಲಿ ಒಂಥರ ಬುಕ್ಕಿಂಗ್ ಟೈಪ್ ಇದೆ. ಬುಕ್ಕಿಂಗ್ ಮಾಡ್ಕೊಂಡು ಪ್ರತಿಯೊಂದು ಒಂದು ಪ್ರಾಸೆಸ್ ಆಗುತ್ತೆ ಇಲ್ಲಿ.
ಹೌದು
ಅಲ್ಲ, ಹೊರಗಡೆ ಪಾರ್ಕ್ ಒಳ್ಳೊಳ್ಳೆ ಜಾಗಕ್ಕಿಂತ ಇಲ್ಲೇ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕ್ಲೀನಾಗಿ.
ಸರ್, ಸಂಜೆ ಟೈಮಲ್ಲಿ ಇಲ್ಲಿ ಬರೇ ಓಂ ನಮ ಶಿವಾಯ ಹರಿ ಓಂ ಹರಿ ಓಂ ಅಂತ ಹಾಕಿ ಬಂದ್ಬಿಟ್ರೆ ಇಲ್ಲಿ ವಿಶಾಲವಾಗಿ ಕೂತ್ಕೋಬೋದು.
ಬಟ್ ಅಲ್ಲ, ಅದೇ ಹೇಳ್ತಿರೋದು.
ಅಂದ್ರೆ ದುರುಪಯೋಗ ಆಗ್ಬಾರ್ದು ಅಂತ ಬೀಗ ಹಾಕ್ಸೋದು.
ಹೌದು, ಕರೆಕ್ಟ್ ಕರೆಕ್ಟ್. ಈ ಹೊರಗಡೆಗೆ ಪಾರ್ಕ್ ಸಹ ಇಷ್ಟೊಂದು ನೀಟಾಗಿಲ್ಲ, ತುಂಬ ಎಷ್ಟು ನೀಟಾಗಿದೆ.
ಇಲ್ಲ ಇಲ್ಲ, ಇವರು ಹಗಲು ರಾತ್ರಿ ಇವರು ಶ್ರಮಜೀವಿ.
ಹ್ಞೂ ಹ್ಞೂ. ಇದು ಆ್ಯಕ್ಚುಲಿ ಘಾಟ್ ಅಂತ ಫೀಲ್ ಬರೋದೇ ಇಲ್ಲ ಇಲ್ಲಿ ಬಂದರೆ ಅಲ್ವಾ?
ಆದ್ರೆ
ಈ ಭಗವಂತ ಕೊಡೋದು ಕೂಡ ಮನುಷ್ಯ
ಅದೇ ಕೊಡ್ತಾರೆ.
ಅಲ್ಲ, ನಮಗೆ ಗೌರ್ಮೆಂಟ್ನಿಂದನ ಏನ ಆಗ್ತಲ್ರಿ ಇಲ್ಲಿ ಎಲ್ಲ ಕಮಿಟಿ ಇದೆ.
ಒಂದು
ಓಕೆ, ನಿಮಗೆ ಯಾರು ಇದು ಮಾಡೋದು ಇಲ್ಲ ನಿಮಗೆಲ್ಲ?
ಇಲ್ಲ, ನವರತ್ನ
ಓಕೆ, ಅವರೇ ನೋಡ್ಕೊಳೋದಾ? ಹಾಂ ಹಾಂ ಹಾಂ.
ಉಳಿದ್ದು ಎಲ್ಲ ಅಜ್ಜ ಇವರ ಮಕ್ಕಳು ಮಾರಾಡಿ ಕಮಲೇಶಣ್ಣ.
ಹ್ಞೂ ಹ್ಞೂ.
ಅದೇ.
ಅನ್ಎಕ್ಸ್ಪೆಕ್ಟೆಡ್ ಒನ್ ಸರ್ ಇದು ಅಲ್ವಾ? ಅಲ್ಲ, ಯಾವ ಜಾಗ ಏನು ಕೆಟ್ಟದಲ್ವಾ, ನಾವು ಅಂದ್ಕೊಳ್ಳೋದ್ರ ನಮ್ಮ ಮನಸ್ಥಿತಿ ಮೇಲೆ ಹೋಗುತ್ತೆ ಅಷ್ಟೇ.
ಇಲ್ಲ ಸರ್, ರಸ್ತೆಗೆ ಹೋಗ್ಬೇಕು, ಬಸ್ ಪಲ್ಟಿ ಹೊಡಿತಂದ್ರೆ ಆ ಜಾಗಕ್ಕೆ ಯಾರು ಅಡ್ಡಾಡಲ್ವಾ? ಮನಸ್ಸಿನಂತೆ ಮಾದೇವ.
ಅಲ್ಲಿ ಗಂಗಾನಗರದಲ್ಲ ನೋಡು, ಅಲ್ಲ ನೋಡು.
ಹ್ಞೂ.